ಬಹಳ ನೋವಾಯ್ತು. ನನ್ನ ಹತ್ರನೂ ತುಂಬಾ ಜನ ಇವನ್ ನಮ್ಮೂರ್ ಕಡೆನಾಗ್ಲಿ, ಯಾಕೆ ಹೊರಗಡೆ ಹೋದ್ರು, ಅವ್ರ ತಂದೆ ತೀರ್ಕೊಂಡ್ರಂತೆ ಅಂತೆಲ್ಲ ಹಾಕೊಳ್ತಿದ್ದಾರೆ ಯಾಕೆ, ತುಂಬಾ ಜನ ಕೇಳಿದ್ರು. ಆಗ ನಾನು ಎಲ್ರಿಗೂ ಬೈದಿದ್ದೀನಿ, ಹಂಗೆಲ್ಲ ಹೇಳಕ್ ಹೋಗ್ಬೇಡಿ, ಅವ್ರ ತಂದೆ ಆರೋಗ್ಯವಾಗಿದ್ದಾರೆ, ಅದೆಲ್ಲ ಫೇಕ್ ನ್ಯೂಸ್ ಅಂತ ಹೇಳಿ. ಈ ತರ ಸುಳ್ಳು ಸುದ್ದಿ, ಅಪ್ಪ ಇನ್ನಿಲ್ಲ ಅಂತ ಸುಳ್ಳು ಸುದ್ದಿ ಹಬ್ಸೋದು, ಅದು 100% ನಿಮ್ಗೆ ನೋವಾಗಿರುತ್ತೆ, ನಿಮ್ಗೆ ನಿಮ್ ಕುಟುಂಬಸ್ಥರಿಗೆ.
ಹೌದು
ಏನ್ ಇವಾಗ್ಲೂ ಅದನ್ನ ಸ್ಪ್ರೆಡ್ ಮಾಡೋ ಕೆಲಸ ಮಾಡ್ತಿದ್ದಾರೆ, ಏನ್ ಹೇಳ್ತೀರಾ ಅಂತ ಹೇಳಿ?
ಮೇಡಮ್, ಅದು ಬೇರೆ ಯಾರೂ ಮಾಡಿರಲ್ಲ, ಯಾರೋ ನನ್ನ ತುಂಬ ಆತ್ಮೀಯ ಸ್ನೇಹಿತರುಗಳು ಯಾರಾದರೂ ಮಾಡಿಸಿರ್ತಾರೆ, ಮಾಡಿರ್ಬೋದು.
ಹ್ಮ್. ಹ್ಮ್ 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 ಹ್ಮ್.
ಅವ್ರಿಗೆಲ್ಲ ಒಳ್ಳೇದಾಗಲಿ. ಅವ್ರಿಗೂ ತಂದೆ ತಾಯಿ ಇರ್ತಾರೆ.
ಓಕೆ.
ತಂದೆ ತಾಯಿ ಕಳ್ಕೊಂಡ್ರೆ ಫೀಲ್ ಹೇಗಿರುತ್ತೆ ಅಂತ ಅವ್ರಿಗೂ ಚೆನ್ನಾಗಿ ಗೊತ್ತಿರುತ್ತೆ.
ಹ್ಮ್
ನಾನು ಯಾರನ್ನೂ ಕೆಟ್ಟವರು ಅಂತ ದೂಷಿಸಲ್ಲ, ಎಲ್ಲರೂ ಒಳ್ಳೆಯವರಾಗಲಿ ಒಳ್ಳೇದಾಗಲಿ ಅಂತ ಬಯಸೋನು ನಾನು ಯಾವತ್ತೂ ಕೂಡ.
ಹ್ಮ್ ಹ್ಮ್
ಆ ಥರ ಯಾರೇ ಸುಳ್ಳು ಸುದ್ದಿ ಹಬ್ಸಿದ್ರು ಕೂಡ ಅವ್ರಿಗೆಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತೀನಿ. ಮೊದಲಿಗೆ ಆ ಸುದ್ದಿ ಕೇಳಿದಾಗ ನನಗೆ ಬೇಜಾರಾಯಿತು.
ಹ್ಮ್
ಟೀಮ್, ನಮ್ಮ bigg boss team ಆಗಲಿ, ಕಲರ್ಸ್ kannada ಚಾನಲ್ ಅವರಾಗಲಿ, ಎಲ್ಲರೂ ಕೂಡ ತುಂಬ ಸಪೋರ್ಟ್ ಮಾಡಿದ್ರು.
ಹ್ಮ್
ಯಾವುದಕ್ಕೂ ಎದೆಗುಂದು ಬಿಡಿ, ಅದೆಲ್ಲ ಸುಳ್ಳು ನ್ಯೂಸ್, ಅದ್ರ ಬಗ್ಗೆ ಯಾಕೆ ತಲೆ ಕೆಡಿಸ್ಕೊಂತೀರ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಆಮೇಲೆ ಟ್ರೋಲ್ ಮಾಡೋರಿಗೆ ನಾನು ತಲೆನೂ ಕೆಡಿಸ್ಕೊಂಡಿಲ್ಲ ಮೇಡಮ್. ಪಾಪ ಅವರು ಟ್ರೋಲ್ ಅವ್ರವ್ರು ಮಾಡ್ತಾ ಇದ್ದಾರೆ, ಅವ್ರ ಬಗ್ಗೆ ನಾನು ಯಾಕೆ ಮಾತಾಡಬೇಕು?
ಹ್ಮ್
ಟ್ರೋಲ್ ಮಾಡೋರ್ಗು ಒಳ್ಳೇದಾಗಲಿ ಅಂತ ಹೇಳ್ತೀನಿ.
ಹ್ಮ್
ಟ್ರೋಲ್ ಮಾಡೋರ್ಗೆ ಒಂದು ಹೇಳಬೇಕು ಅಂದರೆ, ಸತ್ಯ ಯಾವುದು ಸುಳ್ಳು ಯಾವುದು ಅಂತ ತಿಳ್ಕೊಂಡು ನೀವು ಟ್ರೋಲ್ ಮಾಡಿ.
ಹ್ಮ್
ಸತ್ಯ ಇರೋದನ್ನ ಟ್ರೋಲ್ ಮಾಡಿದ್ರೆ ಯಾರಿಗೂ ಬೇಜಾರಾಗಲ್ಲ.
ಹ್ಮ್
ಸತ್ಯ ಇಲ್ಲದೆ ಇರೋದನ್ನ ಅಂತೆ ಕಂತೆಗಳಿಗೆಲ್ಲ ಟ್ರೋಲ್ ಮಾಡಿದ್ರೆ ನನಗದು ನನ್ನ ಅನಿಸಿಕೆ ಪ್ರಕಾರ ಅದು ತಪ್ಪು ಅಂತ ಹೇಳ್ತೀನಿ. ಇವತ್ತು ನನ್ನನ್ನು ಟ್ರೋಲ್ ಮಾಡ್ಬೋದು, ನಾಳೆ ನಿಮ್ಮನ್ನು ಇನ್ನೊಬ್ರು ಟ್ರೋಲ್ ಮಾಡ್ಬೋದು.
ಹ್ಮ್.
ಅದಕ್ಕೆಲ್ಲ ಕಿವಿ ಕೊಡ್ಬೇಡಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಮೇಡಮ್.
ಓಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.